ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಸಂಚಿಕೆಯಲ್ಲಿ ಇವತ್ತು ಮನಸ್ಸಿನ ಸ್ಥಿರತೆ ಯಾವ ಒಂದು ವಿಷಯದ ಮೇಲೆ ಅಂತ ನೋಡೋಣ. ಹಾಗಾದರೆ ಸ್ನೇಹಿತರೆ, ಮನಸ್ಸಿನ ಸ್ಥಿರತೆ ನೋಡೋದಕ್ಕಿಂತ ಮೊದಲು ತಾವೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋನ ಕೊನೆಯವರೆಗೆ ನೋಡಿ, ನಿಮ್ಮ ಅಭಿಪ್ರಾಯ ಏನು ಅನಿಸುತ್ತಾ ಅನ್ನೋ ಒಂದು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ನಾನು ನಮ್ಮಲ್ಲಿ ಏನೂ ಇಲ್ಲ, ನಮಗೆ ಏನೂ ಬರೋದಿಲ್ಲ ಅಂತ ಕೊರಗು ಸಾಕಷ್ಟು ಜನರಲ್ಲಿ ಕಾಡ್ತಾನೇ ಇರುತ್ತೆ. ಯಾವಾಗಲೂ ಇದು ಪ್ರಶ್ನೆ ಸಾಧನೆ ಮಾಡಿದಂಥ ಸಾಧಕರಲ್ಲಿ ಇರೋದಕ್ಕಿಂತ ಸಾಮಾನ್ಯವಾಗಿ ಇರ್ತಕ್ಕಂಥ ನಮ್ಮಂಥ ಜನರ ಜೊತೆಗೆ ಇದು ಯಾವಾಗಲೂ ನಮ್ಮ ಜೊತೆ ಡೇ ಫುಲ್ ಒನ್ ಡೇ ಏನಿರುತ್ತಲ್ವ ಅದ್ರ ಜೊತೆ ಯಾವಾಗಲೂ ಇದೊಂಥರ ಕೊರಗು ಅಂತ ಹೇಳ್ತೀವಿ. ಅಂದರೆ ಚಿಂತನೆ, ನಾವು ನಮ್ಮಲ್ಲಿ ಏನೂ ಇಲ್ವಲ್ಲ ಅಂತ ಯಾವಾಗಲೂ ಚಿಂತೆ ಮಾಡ್ತಾನೆ ಇರ್ತೀವಿ. ಬಟ್ ನಮ್ಮಲ್ಲಿ ಕೂಡ ಎಲ್ಲರಲ್ಲಿ ಅವ್ರದ್ದೇ ಆದ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ, ಅವ್ರದ್ದೇ ಆದ ಒಂದು ಒಂದು ಕಲೆ ಇದ್ದೇ ಇರುತ್ತೆ. ಅದನ್ನು ಸ್ವಲ್ಪ ಗುರುತಿಸ್ಕೊಳ್ಳೋದು ಹೆಚ್ಚು ಕಮ್ಮಿಯಾಗಿ ಮುಂದೆ ಹೋಗ್ತಾನೆ ಇರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಈ ಕತೆ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಓ ನಮ್ಮಲ್ಲಿ ಒಂದು ಏನಾದರೂ ಮಾಡೋದಕ್ಕೆ ಒಂದು ಅರಿವಿನ ಗುರು ಅಂತ ಹೇಳ್ತೀವಿ ಅಲ್ವಾ ಸ್ನೇಹಿತರೆ. ನಮ್ಮಲ್ಲಿ ಕೂಡ ಒಂದು ಒಳಗೊಬ್ಬ ಗುರು ಇರ್ತಾನ, ನಮ್ಮ ಜೊತೆಗೂ ಕೂಡ ಒಂದು ಟ್ಯಾಲೆಂಟ್ ಇರುತ್ತೆ. ಅದನ್ನು ಎಲೆ ಮರೆ ಕಾಯಿ ಥರ ನಾವು ಮುಚ್ಚಿಟ್ಕೊಂಡ್ಬಿಟ್ಟಿರ್ತೀವಿ. ಅದನ್ನು ಆದಷ್ಟು ಹೊರಗೆ ಹಾಕಿದರೆ ನಿಮ್ಮ ಒಂದು ಮನಸ್ಸಿನ ಸ್ಥಿರತೆ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ವರ್ಕ್ ಮಾಡುತ್ತಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಿಂಪಲ್ ಆದ ಒಂದು ಸ್ಟೋರಿ ಹೇಳ್ತೀನಿ. ಇದನ್ನು ನಾನು ನಮ್ಮ ಪ್ರೊಫೆಸರ್ ಕರಜಗಿ ಅವ್ರದ್ದು ಒಂದು ಸ್ಪೀಚಲ್ಲಿ ಕೇಳಿದ್ದೆ ಸ್ನೇಹಿತರೆ. ಒಬ್ಬ ಹುಡುಗ ಇರ್ತಾನಂತೆ, ಒಂದು ದೇವಸ್ಥಾನದಲ್ಲಿ ಅವನು ಯಾವಾಗಲೂ ಪೂಜೆ ಮಾಡೋ ಟೈಮಿಗೆ ಗಂಟೆ ಬಾರಿಸ್ತಾನೆ ಇರ್ತಾನಂತೆ. ಪೂಜೆ ಮುಗಿಯುವರೆಗೂ ಅವನು ಗಂಟೆ ಬಾರಿಸ್ಕೊಂಡು ಹೋಗೋದು ಅವನೊಂದು ಕಾಯಕ. ಅದಷ್ಟೇ ಅವನಿಗೆ ಗೊತ್ತಿದ್ದಿದ್ದು, ಅದನ್ನು ಬಿಟ್ಟರೆ ಬೇರೆ ಏನು ಕೆಲಸ ಅವನಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ದೇವಸ್ಥಾನ ಪ್ರಸಿದ್ಧಿ ಪಡಿತಾ ಪಡಿತಾ ಬಂದಂಗೆಲ್ಲ ಹೊರದೇಶದಿಂದ ಬರೋದು ಸಾಮಾನ್ಯ. ನಮ್ಮ ಇಂಡಿಯಾಕ್ಕೆ ಹೊರದೇಶದವರು ಬಂದು ನಮ್ಮ ಒಂದು ಸಂಸ್ಕೃತಿಯನ್ನು ಕಲೀಲಿಕ್ಕೆ ತುಂಬ ಇಷ್ಟಪಡ್ತಾ ಇದ್ದಾರೆ. ಅದರಲ್ಲಿ ಹೆಮ್ಮೆಯಾದಂಥ ನಮ್ಮ ಹಂಪಿ ಕೂಡ ಒಂದು ಅಂತ ಹೇಳ್ಬೋದು. ಅಲ್ಲಿ ನಮ್ಮ ಕರ್ನಾಟಕದ ಮಂದಿಗಿನ ಜಾಸ್ತಿ ಹೊರದೇಶದ ಜನ ಬಂದು ಸ್ಟಡಿ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಆ ಮಂದಿರಕ್ಕೂ ಕೂಡ ಬೇರೆ ಬೇರೆ ದೇಶದಿಂದ ಬರ್ತಾ ಇರಬೇಕಾದ್ರೆ ಅಲ್ಲಿ ಕನ್ನಡ ಲ್ಯಾಂಗ್ವೇಜ್ ನಡೆಯೋದಿಲ್ಲ, ಬೇರೆ ಬೇರೆದೆಲ್ಲ ಥರದ ಲ್ಯಾಂಗ್ವೇಜನ್ನು ಕಲಿಬೇಕಾಗುತ್ತೆ. ಮೇನಾಗಿ ಇಂಗ್ಲೀಷನ್ನು ಆ ಹುಡುಗ ಕಲಿಬೇಕಾಗುತ್ತೆ. ಅಲ್ಲಿರ್ತಕ್ಕಂಥ ಅರ್ಚಕರು ಹೇಳ್ತಾರಂತೆ, ಎಲ್ಲರೂ ಇಂಗ್ಲೀಷನ್ನು ಕಲಿತ್ರೆ ಮಾತ್ರ ನಾನಿಲ್ಲಿ ನನ್ನ ಒಂದು ಮಂದಿರದಲ್ಲಿ ಕಮಿಟಿಯಲ್ಲಿ ಇಟ್ಕೊಳ್ತೀನಿ, ಇಲ್ಲ ಅಂದರೆ ಇಂಗ್ಲೀಷ್ ಬರ್ತಕ್ಕಂಥ ಕೆಲವೊಂದನ್ನು ನಾನು ಕೆಲಸಕ್ಕೆ ತೊಗೋತೀನಿ ಅಂತ ಹೇಳಿದಾಗ ಎಲ್ಲರೂ ಅನಿವಾರ್ಯವಾಗಿ ಸ್ವಲ್ಪ ಸ್ವಲ್ಪ ಮಟ್ಟಿಗಾದರೂ ಇಂಗ್ಲೀಷನ್ನು ಕಲಿತಾ ಇದ್ರಂತೆ. ಹಾಗಾಗಿ ಗಂಟೆ ಬಾರಿಸ್ತಕ್ಕಂಥ ಒಂದು ಹುಡುಗ ಏನಿರ್ತಾನಲ್ವ, ಅವನಿಗೂ ಕೂಡ ಅವ್ರು ಹೋಗಿ ಹೇಳಿದ್ರಂತೆ, ನೀನು ಕೂಡ ಇಂಗ್ಲೀಷ್ ಕಲಿಬೇಕಾಗತ್ತೆ, ಹಾಗಾಗಿ ನಿನ್ನ ಈ ಗಂಟೆ ಬಾರಿಸೋ ಕೆಲಸದಿಂದ ತೆಗಿತೀನಿ ಅಂತ. ಅವಾಗ ಹುಡುಗ ಹೇಳಿದಂತೆ, ಸರ್ ನಂಗೆ ಇಂಗ್ಲೀಷ್ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ನಾನು ಸಾಲಿನ ಕಲ್ತಿಲ್ಲ, ನಾನು ಏನು ಮಾಡಲಿ ಅಂದಾಗ ಅನಿವಾರ್ಯವಾಗಿ ಆ ಹುಡುಗ ಆ ಕೆಲಸನ ಬಿಟ್ಟು ಹೊರಗೆ ಬರಬೇಕಾಗತ್ತೆ. ಹೊರಗೆ ಬಂದಾಗ ಅವನ ಜೀವನ ನಡಿಬೇಕಲ್ಲ, ಹೀಗೆ ಚಿಂತೆ ಮಾಡ್ತಾ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ನಡು ಮಧ್ಯೆ ರಸ್ತೆಯಲ್ಲಿ ಅವನಿಗೆ ಜಾಸ್ತಿ ನೀರಡಿಕೆ ಆಗುತ್ತೆ. ಒಂದು ಸ್ವಲ್ಪ ಚಹಾ ಕುಡಿಬೇಕು ಅಂತ ಕೂಡ ಅನಿಸುತ್ತೆ. ಸುತ್ತಮುತ್ತ ನೋಡ್ತಾನಂತೆ, ಅಲ್ಲಿ ಎಲ್ಲಿ ಒಂದು ಹೋಟೆಲ್ ಇಲ್ಲ, ನೀರು ಕುಡಿಯುವಂಥ ಒಂದು ವ್ಯವಸ್ಥೆ ಕೂಡ ಇರಲಿಲ್ಲ. ಅವಾಗ ಆ ಹುಡುಗನ ತಲೆಯಲ್ಲಿ ಒಂದು ವಿಚಾರ ಬಂತಂತೆ. ಹುಡುಗ ಅಂದರೂ ಕೂಡ ಅವನಿಗೂ ಒಂದು 35 ಏಜ್ ಆಗಿತ್ತು. ಆಲ್ರೆಡಿ ಗಂಟೆ ಬಾರಿಸೋದ್ರಲ್ಲಿ ಅವನ ಅರ್ಧ ಜೀವನ ಕಳೆದಿದ್ದ. ಇನ್ನು ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿ, ಹೆಂಡತಿ ಮಕ್ಕಳನ್ನ ಜೀವನ ಮಾಡೋದು ಹೇಗೆ ಅಂತ ವಿಚಾರ ಮಾಡ್ತಿರ್ಬೇಕಾದ್ರೆ ಅವನಿಗೆ ಅಲ್ಲಿ ಒಂದು ಐಡಿಯಾ ಸಿಕ್ತು. ಹಾಗಾದರೆ ಇಲ್ಲಿ ನನಗೆ ಯಾವ ರೀತಿ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ, ಈ ರೋಡಲ್ಲಿ ಪಾಸಾಗಿ ಹೋಗಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಈ ರೀತಿ ಒಂದು ಪ್ರಾಬ್ಲಮ್ ಆಗ್ಬೋದು, ನೀರಿನ ವ್ಯವಸ್ಥೆ ಇಲ್ಲ, ಚಹಾ ಇಲ್ಲ, ಸುತ್ತಮುತ್ತಲು ಯಾವುದೂ ಇಲ್ಲಿ ಏನೂ ಇಲ್ಲ ಅಂದಮೇಲೆ ನಾನಿಲ್ಲಿ ಸಿಂಪಲ್ಲಾಗಿ ಒಂದು ಚಹಾ ಅಂಗಡಿ ತೆಗಿಬೇಕು ಅಂತ ಹೆಂಡ್ತಿಗೆ ಹೇಳಿ ಹೆಂಡ್ತಿನ ಕರ್ಕೊಂಡು ಅವನು ಸಿಂಪಲ್ಲಾಗಿ ಒಂದು ಚಹಾ ಅಂಗಡಿ ತೆಗಿತಾನೆ. ಹೆಂಡತಿ ಅದ್ರ ಜೊತೆಗೇ ಒಂದು ಸ್ವಲ್ಪ ಕೈ ಜೋಡಿಸಿ ರುಚಿ ರುಚಿಯಾದಂಥ ತಿಂಡಿ ತಿನಿಸುಗಳನ್ನು ಮಾಡೋಕ್ಕೆ ಶುರು ಮಾಡ್ತಾಳೆ. ಅದು ದಿನ ದಿನಕ್ಕೆ ದಿನ ದಿನಕ್ಕೆ ದಿನ ದಿನಕ್ಕೆ ವೃದ್ಧಿ ಆಗುತ್ತಾ ಆಗುತ್ತಾ ಒಂದು ಬಂಡಿ ಹಾಕಿದ್ದ ಅಂತ ಒಂದು ಸಣ್ಣ ಹೋಟೆಲ್ಲು ಅಲ್ಲಿಗೆ ಒಂದು 3 ಹೋಟ್ಲ್ ಆಗ್ತಾವು, 5 ಸ್ಟಾರ್ ಹೋಟ್ಲು ತೆಗಿತಾನೆ. ಹೀಗೆ ಎತ್ತರಕ್ಕೆ ಬೆಳಿತಾನೆ, ಕೋಟಿಗಟ್ಟಲೆ ಅವನು ವ್ಯವಹಾರ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ತನ್ನ ಕೈಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆದಂಥ ಸಾಕಷ್ಟು ಇಂಜಿನಿಯರ್ ಜೊತೆಗೆ ದೊಡ್ಡ ದೊಡ್ಡ ಹೋಟ್ಲಿಗೆ ಮಾಲೀಕರು ಕೂಡ ಅವನಿಗೆ ಇದನ್ನು ಮಾಡೋಕ್ಕೆ ಶುರು ಆಗ್ತಾರೆ. ನೀವು ನಮ್ಮ ಹೋಟ್ಲಿಗೆ ಒಂದು ಅವಕಾಶ ಕೊಡಿ, ನಾವು ನಿಮ್ಮ ಜೊತೆ ಪಾರ್ಟ್ನರ್ಶಿಪ್ ಮಾಡ್ತೀವಿ ಅಂತ. ಆಗ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೇಳ್ತಾರಂತ, ಸರ್ ನೀವು ಏನು ಕಲ್ತಿದ್ದೀರಿ ಅಂತ. ಅವನು ಹೇಳಿದಂತ, ಇಲ್ಲ ನಾ ಏನೂ ಕಲೀಲೇ ಇಲ್ಲ, ಸಾಲಿನ ಕಲ್ತಿಲ್ಲ ನಾನು, ನನ್ನಲ್ಲಿ ಒಂದು ಟ್ಯಾಲೆಂಟ್ ಇತ್ತು, ಅದನ್ನು ಗುರುತಿಸ್ಕೋಬೇಕಾದ್ರೆ ನಾ ಗಂಟೆ ಹೊಡಿದೆನೆ ಯಾವಾಗ ನಾ ಬಿಟ್ಟೆ, ಆ ಕೆಲಸ ಯಾವಾಗ ಬಿಟ್ಟೆ, ನೆಕ್ಸ್ಟ್ ಡೇ ಈ ಕೆಲಸದಲ್ಲಿ ನಾನು ಸಾಧನೆ ಮಾಡಿದೆ ಅಂತ. ಹಾಗಾಗಿ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಎಲ್ಲರ ಮನಸ್ಸಿನಲ್ಲಿ ಅವ್ರದ್ದೇ ಆದಂಥ ಒಂದು ಏನಾದರೂ ಒಂದು ಕಲೆ ಇರುತ್ತೆ. ಆ ಕಲೆನ ನಾವು ಹೊರಗೆ ಹಾಕೋಕೆ ಒಂದು ಪ್ರಯತ್ನ ಮಾಡಬೇಕು. ಇವಾಗ ನಾವು ಆಲ್ಮೋಸ್ಟ್ ದೊಡ್ಡ ದೊಡ್ಡ ಕಲಾವಿದರನ್ನು ನೋಡ್ತೀವಿ, ಡಾಕ್ಟರ್ ರಾಜ್ಕುಮಾರ್, ಅಮಿತಾಬ್ ಬಚ್ಚನ್, ಈ ಥರದ್ದು. ಅವ್ರಿಗೆ ಗೊತ್ತಿರೋದು ನಟನೆ ಒಂದೇ. ಆ ನಟನೆಯಲ್ಲೇ ಅವರು ಸಾಕಷ್ಟು ಹೆಸರನ್ನು ಗಳಿಸಿ, ಅವರು ಇಲ್ಲ ಅಂದರೂ ಕೂಡ ನಾವೆಲ್ಲನೂ ರಾಜಣ್ಣ, ಅಮಿತಾಬ್ ಬಚ್ಚನ್ ನಮ್ಮ ಸರು, ನಮ್ಮ ರಾಜಣ್ಣ ಅಂತ ಈ ಥರ ನೆನೆಸ್ತಾನೆ ಇರ್ತೀವಿ. ಅವ್ರದ್ದೇ ಆದ ಒಂದು ಕ್ರೀಡೆ, ಅವ್ರದ್ದೇ ಆದ ಒಂದು ಸಂಗೀತ, ಅವ್ರದ್ದೇ ಆದ ಒಂದು ನೃತ್ಯ, ಅವ್ರದ್ದೇ ಆದ ಒಂದು ಏನೊಂದು ಕಲಿತಿರ್ತಾರೆ ಅದರಲ್ಲಿ ಅವರು ಹೆಸರನ್ನು ಸಾಧನೆ ಮಾಡ್ಕೋತಾ ಹೋಗ್ತಾರೆ. ಹಾಗಾಗಿ ನಮ್ಮಲ್ಲಿ ಏನೂ ಇಲ್ಲ ಅಂತ ಕೊರಕೂತ ಕೊಡೋ ಬದಲು ನಮ್ಮಲ್ಲಿ ಒಂದು ಏನೇ ಇದೆ, ಒಂದು ಒಳಗೊಂದೇನೋ ಇದೆ, ನಮ್ಮಲ್ಲಿ ಕೂಡ ಒಂದು ವಿಶೇಷತೆ ಇದೆ ಅಂತ ಸ್ವಲ್ಪ ಗುರುತಿಸ್ಕೊಂಡು ಆ ಒಂದು ಕೆಲಸಕ್ಕೆ ನೀವು ಪ್ರಯತ್ನ ಮಾಡಿದ್ದಲ್ಲಿ ಖಂಡಿತವಾಗಿ ನಿಮ್ಮ ಒಂದು ಮನಸ್ಸಿನ ಸ್ಥಿರತೆ, ನೀವು ಅದಕ್ಕೆ ಒಂದು ಸ್ವಲ್ಪ ಒತ್ತು ಕೊಟ್ಟು ಕೆಲಸ ಮಾಡಿದ್ದಲ್ಲಿ ಖಂಡಿತವಾಗಿ ನೀವು ಕೂಡ ವಿನ್ ಆಗ್ಬೋದು, ಜಯಶಾಲಿ ಆಗ್ಬೋದು, ಜಯ ಗೆದ್ದು ಬರ್ಬೋದು ಈ ಒಂದು ಲೈಫಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗೂ ಇದು ನಮ್ಮ ನಿಮ್ಮೆಲ್ಲರ ಮನಸ್ಸಿನ ಸ್ಥಿರತೆ. ನಮ್ಮಲ್ಲೇನೂ ಇಲ್ಲ ಅಂತ ಕೊರಕೋತ ಕೊಡೋ ಬದಲಿ ನಮ್ಮಲ್ಲೇನೋ ಒಂದು ಟ್ಯಾಲೆಂಟ್ ಇದೆ, ನಮಗೊಂದು ಟ್ಯೂಷನ್ ಹೇಳಕ್ಕೆ ಬರುತ್ತಾ, ಓಕೆ ನಾವು ಟ್ಯೂಷನ್ ಹೇಳೇನೆ, ನಮಗೊಂದು ಡ್ಯಾನ್ಸ್ ಕಲ್ಸಕ್ಕೆ ಬರುತ್ತಾ, ಡ್ಯಾನ್ಸ್ ಕಲಿಸಿ, ಏನು ಬರುತ್ತಾ ನಮ್ಮಲ್ಲಿ ಟ್ಯಾಲೆಂಟ್ ಏನಿದೆ ಅಂತ ಅದನ್ನು ಆದಷ್ಟು ಗುರುತಿಸಿ ನಿಮ್ಮನ್ನು ನೀವು ಬೆಳೆಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ನೆಕ್ಸ್ಟ್ ಸೀಸನ್ನಲ್ಲಿ ಮನಸ್ಸಿನ ಸ್ಥಿರತೆ ಬಗ್ಗೆ ಈ ಒಂದು ಹೊಸ ವಿಡಿಯೋ ತೊಗೊಂಡು ಬಂದಿದ್ದೆ. ಖಂಡಿತವಾಗಿ ನಿಮ್ಗೆ ಇದು ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ನನ್ನ ವಿಡಿಯೋಗಳು ಕೂಡ ತಮ್ಮೆಲ್ಲರ ಸಪೋರ್ಟ್ ಸದಾ ಇರಲಿ ಅಂತ ಹೇಳ್ತಾ ಹೊಸ ನಾಳೆಗೆ ಮತ್ತೆ ಹೊಸದೊಂದು ವಿಡಿಯೋನ ತರಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸರಿ, ಹಾಗಿದ್ರೆ ಹೋಗಿ ಬರೋದಾ, ಮತ್ತೆ ಹೊಸ ವಿಡಿಯೋದೊಂದಿಗೆ ಮನಸ್ಸಿನ ಸ್ಥಿರತೆ ಯಾವ ಸಬ್ಜೆಕ್ಟಲ್ಲಿ ತರ್ತೀನಿ ಅಂತ ಕಾಯ್ತಾನೆ ಇರಿ. ಧನ್ಯವಾದಗಳೊಂದಿಗೆ ರಾಜೇಶ್ವರಿ.